ಲಿಂಗಾಯತ ಸಮುದಾಯದ ಪ್ರತಿನಿಧಿಯಾಗಿ ಈ ಬಾರಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರಾ? ಕೇಂದ್ರ ಸಚಿವರು pralhad joshi ತುಳಿತಕ್ಕೊಳಗಾದ ಯಾವುದೇ ಸಮುದಾಯದ ಪ್ರತಿನಿಧಿಯಾಗಿ ಈ ಬಾರಿ ಚುನಾವಣೆ ಮಾಡ್ತಿದ್ದೀರಾ?
ನಾವು ಭಾವೈಕ್ಯತಾ ಪೀಠದ ಸ್ವಾಮಿಗಳಾಗಿರೋದ್ರಿಂದ ನಮ್ಮ ಮಠಕ್ಕೆ ಹಿಂದೂ ಮುಸ್ಲಿಂ ಭಾವೈಕ್ಯತಾ ಪೀಠ ಅಂತ ಅಂತಾರೆ. ಅಲ್ಲಿ ಎಲ್ಲಾ ಜಾತಿಯವರಿಗೆ ಸಮಾನವಾದ ಅವಕಾಶಗಳು ನಮ್ಮ ಮಠದಲ್ಲಿ. ಅಂದಮೇಲೆ ಲಿಂಗಾಯತ ಅನ್ನುವಂತಹ ಒಂದು ಸಮಾಜದ ಪ್ರಶ್ನೆ ಬರೋದಿಲ್ಲ. ನಾನು ಹುಟ್ಟಿದ್ದು ಲಿಂಗಾಯತ ಸಮಾಜದಲ್ಲಿ ಆಗಿರಬಹುದು, ಬಟ್ ನಾವೆಲ್ಲ ಲಿಂಗಾಯತ ಮಠಾಧಿಪತಿಗಳು ಜಾತ್ಯತೀತವಾಗಿ ಬದುಕಿಕೊಂಡು ಬಂದಿದ್ದೇವೆ. ಎಲ್ಲ ಸಮಾಜದ ಮಕ್ಕಳನ್ನ ನಮ್ಮ ಮಠದಲ್ಲಿ ಇಟ್ಟುಕೊಂಡು ಓದಿಸ್ಲಿಕ್ಕೆ, ಉಣ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಪ್ರತಿಯೊಂದು ಸಮಾಜದವರ ನೋವು ನಲಿವುಗಳಿಗೆ ನಾವು ಸ್ಪಂದಿಸ್ತೇವೆ. ನಮ್ಮ ಮಠದಲ್ಲಿ ಎಲ್ಲಾ ಕಾರ್ಯಕ್ರಮಗಳಿಗೆ ಎಲ್ಲಾ ಸಮಾಜದ ಜನಗಳು ಸ್ಪಂದಿಸ್ತಾರೆ. ಹಂಗಾಗಿ ನಮ್ಮಲ್ಲಿ ಜಾತಿ ಎನ್ನುವಂತಹದ್ದು ಪ್ರಧಾನವಾಗಿ ಎಂದೂ ಉಳಿಲಿಲ್ಲ. ಅದರ ಅವಶ್ಯಕತೆ ನಮ್ಮ ಮಠಗಳಿಗಿಲ್ಲ. ಅದರಲ್ಲಿ ವಿಶೇಷವಾಗಿ ಶಿರಹಟ್ಟಿ ಫಕೀರೇಶ್ವರ ಮಠಕ್ಕೆ ತಾವು ನೋಡಿದ್ರೆ ಗಾಬರಿ ಆಗ್ತೀರಿ.
ಹೌದು.
ಅಲ್ಲಿ ಹಿಂದೂಗಳು, ಮುಸ್ಲಿಮರು, ಜೈನರು, ಕ್ರಿಶ್ಚಿಯನ್ರು, ದಲಿತರು ಎಲ್ಲರೂ ಒಂದೇ ಸ್ಥಿತಿ ಒಳಗೆ ಇರುವಂತಹ ಮಠ ಅದಾಗಿರೋದ್ರಿಂದ ನಾವು ಲಿಂಗಾಯತ ಧರ್ಮವನ್ನು ಪ್ರತಿನಿಧಿಸೋದಿಲ್ಲ.
ಹ್ಮ್. ಹ್ಮ್.
ಕೇವಲ ಜೋಶಿಯವರ ವಿರುದ್ಧ ಅನ್ನುವಂಥ ಪ್ರಶ್ನೆ ಈಗ ಉಳಿಲಿಲ್ಲ.
ಹ್ಮ್.
ಬಹುಶಃ ಅವರು ನಮ್ಮ ಬೇಡಿಕೆ ಮೇರೆಗೆ ಬದಲಾವಣೆ ಮಾಡಿಬಿಟ್ಟಿದ್ರೆ ನಾವು ಈ ರಾಜಕೀಯ ಪ್ರಶ್ನೆ ಪ್ರವೇಶ ಮಾಡುವ ಪ್ರಸಂಗ ಬರ್ತಿರ್ಲಿಲ್ಲ.
ಹಾ.
ಅವರು ಏನ್ ಮಾಡಿಬಿಟ್ರು ಹೈಕಮಾಂಡ್ನವರು ಅಂದ್ರೆ, ನಮಗೆ ಜೋಶಿನೇ ಅನಿವಾರ್ಯ ಅನ್ನುವಂತಹ ಭಾವನೆಯಲ್ಲಿ ಅವ್ರು ಬಂದಾಗ ನಾವೊಂದು ಮಾತು ಹೇಳಿದ್ವಿ,
ಹ್ಮ್. ಆ ವಾತಾವರಣ ಸೃಷ್ಟಿ ಮಾಡಿದ್ಯಾರ ಹಾಗಾದ್ರೆ?
ವ್ಯಷ್ಟಿ ಪ್ರಜ್ಞೆ ಬೇಡ, ಸಮಷ್ಟಿ ಪ್ರಜ್ಞೆ ಬೇಕು ಅನ್ನುವಂತ ಮಾತನ್ನು ಹೇಳಿದ್ವಿ.
ಹೌದು.
ಅವರ ಹಿತವನ್ನ ನೋಡಬೇಡಿ, ಈ ನಾಡಿನ ಹಿತವನ್ನ ನೋಡಿ.
ಹ್ಮ್. ಹ್ಮ್.
ಯಾವ ವಾತಾವರಣ ಸೃಷ್ಟಿ ಮಾಡಿದವರಂದ್ರಿ?
ಹ್ಮ್. ಈ pralhad joshi ಯೇ ಅನಿವಾರ್ಯ ಅನ್ನುವಂಥ ವಾತಾವರಣ ಸೃಷ್ಟಿ ಮಾಡಿದ್ಯಾರ?
ನಾವೀಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದೇವೆ, ಬದಲಾವಣೆ ಇಲ್ಲ ಅಂತೇಳಿ.
ಹ್ಮ್. ಹ್ಮ್.
ಆ ಒಂದು ಪಕ್ಷದ ಪ್ರಮುಖರು ಮಾಧ್ಯಮಗಳಲ್ಲಿ ಘೋಷಣೆಯನ್ನ ಮಾಡಿದ್ದನ್ನು ನಾನು ನೋಡಿದೆ.
ಹೌದು.
ನಮ್ಮೊಂದಿಗೆ ಸಂಪರ್ಕ ಮಾಡಿ ನಮ್ಮನ್ನು ಮನಃಪರಿವರ್ತನೆ ಮಾಡುವಂತ ವಿಚಾರದಕ್ಕೆ ಬಂದಾಗ ನಮ್ಮದು ಯಾವುದೂ ಉದ್ದೇಶ ಇಲ್ಲ, ಅವರನ್ನ ಬದಲಾವಣೆ ಮಾಡ್ರಿ.
ಹಾ ಹಾ ಹಾ. ಹ್ಮ್ ಹ್ಮ್. ಹ್ಮ್.
ಈಗಾಗಲೇ 4 ಅವಧಿಗೆ ಆಗಿದ್ದಾರೆ, ಜೊತೆಗೆ ಕೇಂದ್ರ ಸಚಿವರು ಆಗಿದ್ದಾರೆ, ಯಾವ ಉನ್ನತ ಹುದ್ದೆಯನ್ನು ಅಲಂಕರಿಸಬೇಕೋ ಆಗಿದ್ದಾರೆ.
ಹ್ಮ್. ಹ್ಮ್.
ಆ ಕ್ಷೇತ್ರವನ್ನು ಬದಲಾವಣೆ ಅಂತೂ ಮಾಡಲಿಲ್ಲ, ಅವರು ಸಾಕಷ್ಟು ದುಂಡಗಾಗಿದ್ದಾರೆ.
ಹ್ಮ್. ಹ್ಮ್.
ಏನೇನ ಗಳಿಸಿಕೋಬೇಕೋ ನೂರಾರು ತಲೆಮಾರಿಗೆ ಸವಿಯಲಾರದಷ್ಟು ಗಳಿಸಿಕೊಂಡು ಬಿಟ್ಟಿದ್ದಾರೆ.
ಹ್ಮ್.
ಸಾಕಿಷ್ಟಕ್ಕೆ ಇನ್ನೊಂದು ಸಮಾಜಕ್ಕೆ ಅವಕಾಶ ಕೊಡ್ರಿ.
ಹ್ಮ್. ಹ್ಮ್. ಹ್ಮ್.
ಬಹುಸಂಖ್ಯಾತ ಸಮಾಜಗಳು ಇವತ್ತು ಅವರ ದುರಾಡಳಿತಕ್ಕೆ ಬಲಿಯಾಗಿದ್ದಾವೆ.
ಹ್ಮ್. ಹ್ಮ್.
ಎಲ್ಲ ಮಾತುಗಳನ್ನು ಹೇಳಿಕೊಂಡಾಗ ಇಲ್ಲ ಇಲ್ಲ ಅವರು ನಮಗೆ ಅನಿವಾರ್ಯ, ನಮ್ಮ ಪಕ್ಷಕ್ಕೆ ಅನಿವಾರ್ಯ ಅನ್ನುವಂಥ ಮಾತನ್ನು ಹೇಳಿದಾಗ ಮತದಾರರಂದ್ರು ಅವ್ರವ್ರ ಪಕ್ಷಕ್ಕೆ ಅನಿವಾರ್ಯ ಆಗುವಲ್ರಕ್ಕ, ನಮಗೆ ನೀವು ಅನಿವಾರ್ಯ ಆಗಬೇಕು ಸ್ವಾಮೀಜಿ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿರೋದ್ರಿಂದ ನಮಗೆ ಒಬ್ಬ ವ್ಯಕ್ತಿಯ ಹಿತವನ್ನು ಕಾಪಾಡೋದ್ರ ಬದಲಿ ಸಾರ್ವತ್ರಿಕವಾದ ವ್ಯವಸ್ಥೆಯನ್ನು ಕಾಪಾಡೋದು ಅನಿವಾರ್ಯವಾಗಿ ಇವತ್ತು ನಾವು ರಾಜಕೀಯ ಪ್ರವೇಶವನ್ನು ಮಾಡ್ತಾ ಇದ್ದೀವಿ.
ಹ್ಮ್. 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 pralhad joshi ಅವರು ಈ ಬಾರಿ ತನ್ನ ಗೆಲುವು ಸುಲಲಿತ ಅಂತ ಅನ್ಕೊಂಡಿದ್ದಾರೆ.
ಯಾಕೆ ಅನ್ಕೊಂಡಿದ್ರು ಅಂತಂದ್ರೆ,
ಹಾ.
ಅವ್ರು ನೋಡಿ ಟಿಕೆಟ್ ಸಿಕ್ಕ ಕೂಡಲೇ 3 ಲಕ್ಷ ಮತಗಳ ಅಂತರದಿಂದ ಬರ್ತೇನೆ ಅಂತ ಘೋಷಣೆ ಮಾಡಿದ್ರು. ನಾ ಮಾಧ್ಯಮದಲ್ಲಿ ನೋಡಿದೆ.
ಹೌದು ಹೌದು.
ಮುಂದೆ ಕಾಂಗ್ರೆಸ್ನವ್ರು ಕ್ಯಾಂಡಿಡೇಟ್ ಹಾಕಿದ ಕೂಡಲೇ ಇಲ್ಲ ನಂದು 5 ಲಕ್ಷ ಅಂತರದ ಗೆಲುವು ಅಂತ ಘೋಷಣೆ ಮಾಡಿದ್ರು. ಇದನ್ನು ಕೂಡ ಮಾಧ್ಯಮದಲ್ಲಿ ನೋಡಿದೆ.
ಹ್ಮ್ ಹ್ಮ್ ಹ್ಮ್
ಬಹಳ ವಿಚಿತ್ರ ಅಂದ್ರೆ ಅವ್ರು ಏನ್ ತಿಳ್ಕೊಂಡ್ಬಿಟ್ಟಾರಂದ್ರೆ ಮತದಾರರು ಅಂದ್ರೆ ನನ್ನ ಕಿಸೆದಲ್ಲಿದ್ದಾರೆ, 5 ಲಕ್ಷ ಮಂದಿನ ಒಯ್ದು ನಾನೇ ಹಾಕ್ಬಿಡ್ಬೋದು ಅಂತ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಗೆಲುವಿನ ಅಂತರ 5 ಲಕ್ಷ, ಮತಗಳಲ್ಲ, ಗೆಲುವಿನ ಅಂತರ 5 ಲಕ್ಷ ಅಂದ್ರೆ ಅವ್ರಿಗೆ ಏನಾಯ್ತು ಅಂದ್ರೆ ಯಾರನ್ನ ನಾನು ಹಾಕಿಸ್ಕೊಂಡು ಬರ್ಲಿಕ್ಕೆ ಯಶಸ್ವಿ ಆದ್ನೋ ನನ್ನ ಎದುರಾಳಿಯನ್ನ, ಜನಗಳು ಮಾತಾಡೋ ಮಾತಿದು, ಅಂದ್ರೆ ಸಾರ್ವಜನಿಕವಾಗಿ ಸಾರ್ವಜನಿಕರ ವಲಯದಲ್ಲಿ ನಾನು ಅವರ ವಿರುದ್ಧ ವ್ಯಕ್ತಿಯನ್ನ ತೇಜೋವಧೆ ಮಾಡ್ತೀನಿ ಅಂತಲ್ಲ, ಬಟ್ ಅಲ್ಲಿ ಏನಾಗಿದೆ ವಾತಾವರಣ ಅಂತಂದ್ರೆ ಜೋಶಿ ಅವರೇ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಹಾಕಿಸಿಕೊಂಡು ಬಂದಿದ್ದಾರೆ ಅನ್ನುವಂಥ ವಾತಾವರಣ ಅಲ್ಲಿ ಬಂದಿರೋದ್ರಿಂದ ಬಹುಶಃ ಈ ಮತದಾರನಿಗೆ ಮಂಕುಬೂದಿಯನ್ನು ಎರಚುವ ಕೆಲಸ ಆಗ್ತದೆ, ದ್ರೋಹ ಮಾಡುವ ಕೆಲಸ ಆಗ್ತದೆ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹಾ. ಹ್ಮ್ ಹ್ಮ್
ಹೀಗೆಲ್ಲ ಬಹಳಷ್ಟು ವಿಚಾರಗಳನ್ನ ನಾವು ಸುದೀರ್ಘ ಮಾಡಿ ಬಹುಶಃ ಮತದಾರನ ವಿಶ್ವಾಸಕ್ಕೆ ಧಕ್ಕೆ ಆಗಬಾರ್ದು ಅನ್ನೋದಕ್ಕೆ ನಾವಿಲ್ಲಿ ಬಂದಿದ್ದೀವಿ.
ಹ್ಮ್. ಇದೇ ಕಾರಣಕ್ಕ ಎಲೆಕ್ಷನ್ ಫಿಕ್ಸಿಂಗ್ ಅನ್ನುವಂಥ ಶಬ್ದ ಪ್ರಯೋಗ ಶ್ರೀಗಳ
ಇದೇ ಕಾರಣಕ್ಕಾಗಿ ಅಂದ್ರೆ ಸಾರ್ವಜನಿಕರು ಮಾತಾಡುವ ಮಾತನ್ನು ಮಾಧ್ಯಮದವ್ರ ಮುಂದೆ ನಾನು ಇಟ್ಟಿದ್ದೇನೆ.
ಹಾ.
ಇದು ಮ್ಯಾಚ್ ಫಿಕ್ಸಿಂಗ್ ಮಾಡಿದ ಹಾಗೆ ಎಲೆಕ್ಷನ್ ಫಿಕ್ಸಿಂಗ್ ಆಗಿದೆ ಈ ಸಾರಿ ಅನ್ನುವಂತ ಮಾತನ್ನ ಅಲ್ಲಿ ಎಲ್ಲರೂ ಮಾತಾಡಿಕೊಂಡಿದ್ದನ್ನು ಮಾಧ್ಯಮದ ಮುಂದೆ ನಾನು ಇಟ್ಟಿದ್ದೇನೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.